ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೆ ನೋಡ್ರಿ. ಟೈಮ್ ಈಗ 8 ಗಂಟೆಗೆ ಆದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಇವತ್ತು ರೆಸಿಪಿ ಏನಪ್ಪ ಅಂತಂದ್ರಿ, ದೊಣ್ಣೆ ಮೆಣಸಿನ್ಕಾಯಿ ಅಂತಾರಲ್ರಿ, ದೊಣ್ಣೆ ಮೆಣಸಿನ್ಕಾಯಿ ಎಣ್ಗಾಯಿ ಮಾಡ್ತೀನಿ ರೀ, ಚಪಾತಿ ಮಾಡ್ತೀನಿ ಅದ್ರ ಜೊತೆ ಸೂಪರ್ ಕಾಂಬಿನೇಷನ್ ಆಗಿ. ಬರ್ರಿ ಹೆಂಗಿದ್ರ ಹೆಂಗೆ ಮಾಡೋದು ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಚಪಾತಿ ಅಂತ ಹೇಳಿ ನೋಡಮ್ರಿ. ಚಪಾತಿ ಮಾಡೋದತ್ತೀನಿ. ಚಪಾತಿ ಬಿಸಿ ಬಿಸಿ ಚಪಾತಿ ಸಂಗಟ ದೊಣ್ಣೆ ಮೆಣಸಿನ್ಕಾಯಿ ಎಣ್ಗಾಯಿ ಪಲ್ಯ ಸೂಪರ್ ಆಗಿರ್ತದೆ ರೀ ಅದಂತೂ. ಅದು ಬಿ ಸಿಂಪಲ್ ಆಗಿ ಈಸಿಯಾಗಿ ಮಾಡುವಂಥ ದೊಣ್ಣೆ ಮೆಣಸಿನ್ಕಾಯಿ ಎಣ್ಗಾಯಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ಇವತ್ತಿನ ವಿಡಿಯೋದಾಗ. ಈಗ ಮೊದ್ಲ ಚಪಾತಿ ಮಾಡಿ ತಕೋತೀನಿ ರೀ. ಚಪಾತಿ ಮಾಡಿ ತಕೊಂಡಂತಂದ್ರೆ ಅದು ಮಾಡೋದು ಬರ್ತದೆ.
ನೀನೆ.
ಏನು
ಆ ಸಂಜೆ ಕೈ ತನಕ ಕಡಿ ಯಾರು
ಇದಾಗ
ಕೈ ಇಡ್ಬಿಡಲಿ ಅಲ್ಲಿ ಇರ್ತಾವಲ್ಲಿ ಅಲ್ಲಿ ಕೊನೆ ಕೈ ಹಲ್ಲಿ ಮ್ಯಾಲ
ಏ ಸಮು ಅದಕ್ಕೆ ಹೋಗ್ಬಿಡ್ಬಾರ್ದು.
ಸಂಜೆ ಇರ್ತಾವ.
ಎರಡು ಪತ್ರಿ ಚಪಾತಿ ಅಂತ ಹೇಳ್ಬೋದು ರೀ ಇವಕ್ಕೆ. ಯಾಕಂದ್ರೆ ಎರಡು ಉರುಳಿ ಮಾಡಿ ಹಿಟ್ಟು ಹಚ್ತೇವ್ರಿ. ಮತ್ತು ಈ ರೀತಿ ಪುಗ್ಗ ಇರ್ತಾವ್ರಿ ಚಪಾತಿ. ಸ್ವಲ್ಪ ಈ ರೀತಿ ಎಣ್ಣೆ ಹಚ್ಚಿ ಹಿಟ್ಟು ಹಚ್ಚಿದ ಮಧ್ಯಕ್ಕೆ ಇಟ್ಬಿಡ್ಬೇಕು.
ಮತ್ತೆ ಹಾರಾಡ್ಲತ್ತಿದ ಅಲ್ಲಿ. ಏನು ಐಡಿಯಾಪ್ಪ ನಿನ್ ಬಲ್ಲಿ, ಭಾರಿ ಬಿಡು ಐಡಿಯಾ.
ಪಪ್ಪಗೆ ಹೋಗ್ತಾನೆ, ನಾ ಸಾಲಿಗೆ ಹೋಗಲ್ಲತ್ತು.
ತಿನ್ನಬೇಡ. ಹೌದು.
ಹ್ಞೂ.
ನಾಲ್ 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 ನಾಲ್.
ನಡಿ. ಏನು ತೋತ್ ಪಟ್ನೆ ತೋ ಬಸ್ ಬರ್ತು. ಅಣ್ಣ, ಅವನಿಗೆ ಏನೋ ತಿಲ್ಲಕ ಅಂತ ಕೊಡ್ರಿ. ಇದು ಏನು ತೋತ್ ಪಟ್ ಪಟ್. ಅವು ಒಟ್ಟು ಮೈ ತುಂಬ ಮಾಡ್ಕೊಳಂಗಿದೆಪ್ಪ ಸಾಲ್ಯಾಗ.
ಅಲ್ಲ.
ಹಾಂ, ಅವೆ ತೋತಿ.
ಹ್ಞೂ, ಅವೇ.
ನೀ ಏನು ತೋತಿ ಮತ್ತೆ?
ಆ ಸಾಕತ್ತಂಗೆ.
ಕದು ಅವು ಚಾಕ್ಲೇಟ್ ಅಂತ್ರಿ ಅಣ್ಣ.
ಹಂಗೆ ಸಾಕತ್ತೆ.
ಅವು ಚಾಕ್ಲೇಟಾ?
ಮಮ್ಮಿ ಬಾಗ್ಲೆ ಮಮ್ಮಿ.
ಬ್ಯಾಗ್ನಾಗ ಇಡ್ಲಿ ನಿಂದ್ರು. ಅದೊಂದು ಅದೊಂದು ಹೊಸು ಇಡ ಮಮ್ಮಿ.
ಅದು ನಾನು.
ಈಡ್ ದೊಡ್ಡ ತೋತಿ. ಕವು ತಳ್ಳಗಂತ ಚಾಕ್ಲೇಟ್ ಅದಲ್ರಿ ಅಣ್ಣ, ಅದು ಕೊಡ್ರಿ ಒಂದಕ್ಕೆ. ಅದು ಬ್ಯಾಡ್ರಿ, ಅವು ಚಪ್ಪುಟ್ ಬರ್ತಾವಲ್ರಿ ಅವು.
ಮಮ್ಮಿ, ನಂಗ ಬೇಕು ಸ್ವಲ್ಪ.
ಆಯ್ತು, ಸಾಕು ನಿನಗೆ. ಈಸ್ ತೊಗೊಂಡಿದ್ದಿಲ್ಲ. ಹ್ಞೂ, ನೀನು ತೊಗೋತಿ. ಅದು ಇನ್ನೊಂದು ಇರ್ತದೆ ನೋಡಿ. ಹಾಂ, ಅದು ಕೊಡ್ರಿ.
ನಾನು ಬೇಕಾದ್ರು ಮಮ್ಮಿ, ಇದು ನಾನು ಬೇಕಾಗ್ತದೆ.
ಹಾಂ, ಇನ್ನೊಂದು ಬೇಕು. ಈ ದೊಡ್ಡದು ವಾಪಸ್ ಕೊಡಿಲ್ರಿ, ಅದು ತಗೋ.
ಅದು ಅದನ್ನು ಬೇಕು, ಅದನ್ನು ಬೇಕು ನಂಗೆ. ನಂಗ ಅದಂತ.
ತೋತಿ ಸಮೃದ್ಧಿ. ಹ್ಞೂ, ಸಾಕು ನಿನಗೆ ಸಮ.
ನಾನೇ ಅದನ್ನು ತಂತೀನಿ.
ಹ್ಞೂ, ಕೊಡ್ರಿ ಅಣ್ಣ, ಬಸ್ ಬಂತ್ರಿ. ಯಾಕೋ ಬ್ಯಾಗ್ನ ಹಾಕೋ, ಬಂತು ಬಸ್.
ಹಾಕು ಹಾಕೆ ಇಲ್ಲಿ.
ಬಾಯ್. ಈಗ ನೋಡ್ರಿ, ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಮಾಡಕ್ ನೋಡ್ರಿ. ಇಲ್ಲಿ ಮೆಣಸಿನ್ಕಾಯಿ ತೊಗೊಂಡೇನ್ರಿ, ದೊಣ್ಣೆ ಮೆಣಸಿನ್ಕಾಯಿ 5 ತೊಗೊಂಡೇನ್ರಿ. ಮತ್ತೆ ಇಲ್ಲೇ ಒಂದೇ ಟೊಮ್ಯಾಟೊ ಹಣ್ಣು ತೊಗೊಂಡೇನ್ರಿ. ಇದು ಕಟ್ ಮಾಡ್ತೀನಿ. ಕಟ್ ಮಾಡಿ ಈ ಹಿಂಡಿ ಅದಲ್ರಿ, ಈ ಹಿಂಡ್ಯಾಗ ಹಾಕ್ತೀನಿ ರೀ. ಟಮಾಟೆ ಮೊದಲೇ ತೊಳ್ಕೊಂಡ್ಬಿಡ್ತೀನಿ ರೀ ನಾನು. ಈಗ ಇವು 4 ಮೆಣಸಿನ್ಕಾಯಿ, 5 ಮೆಣಸಿನ್ಕಾಯಿ ಅಂದ್ರೆ ಒಂದು ಪಾವು ಕೆ ಜಿಗಿಂತ ಸ್ವಲ್ಪ ಕಡಿಮೆ ಅವ. ಇವು ಒಂದು ಸ್ವಲ್ಪ ತೊಳೆದ್ಬಿಟ್ಟ ಇಲ್ಲೇ ಪ್ಲೇಟ್ನಾಗ ಇಟ್ಕೊಂಡಿನಿ.
ಈಗ ಇದಕ್ಕೆ ಖಾರ ಹಾಕೋತೀನಿ ರೀ. ಖಾರ ಅಂತಂದ್ರೆ ಒಂದು ಅರ್ಧ ಚಮಚ ಆಗುವಷ್ಟ ಖಾರ ಹಾಕೊಂಡಿನಿ ರೀ. ಶೇಂಗಾ ಹಿಂಡಿ ಕುಟ್ಟಿಟ್ಟೀನಿ ರೀ. ಅದ್ರಾಗ ಟೊಮೆಟೊ ಹಾಕೊಂಡಿನಿ, ಒಂದು ಅರ್ಧ ಚಮಚ ಖಾರ ಹಾಕೊಂಡಿನಿ, ಅರಿಶಿನ ಹಾಕೊಂಡಿನಿ.
ಇಲ್ಲಿ ಇಲ್ಲಿ
ಮಸಾಲೆ ಅಂತಂದ್ರೆ ಬರೀ ಒಂದೇ ಗರಂ ಮಸಾಲ ಹಾಕ್ತೀನಿ ರೀ, ಮತ್ತೆ ಯಾವುದು ಮಸಾಲೆ ಹಾಕಲ್ಲ ನಾನು. ಮನೆಯೊಳಗೆ ನಾನೇ ಕುಟ್ಟು ರೆಡಿ ಮಾಡಿರುವಂಥ ಗರಂ ಮಸಾಲ ಒಂದು ಅರ್ಧ ಚಮಚ ಹಾಕೊಂಡಿನಿ.
ಬಾಯಿ
ಹೋಗಮ್ಮ ಅಲ್ಲ, ಚಾಕ್ಲೇಟ್ ಅದ ತಿಂದು ಹೋಗು.
ಈಗ ಈಗ
ಅದೇ ಒಂದು ಮಾಡ್ಬಿಡು. ರುಚಿ ತಕ್ಕಷ್ಟ ಉಪ್ಪು ರೀ. ಉಪ್ಪು ಖಾರ ಅರಿಶಿನ ಮತ್ತು ಮುಸ್ತು ಎಣ್ಣೆ ಸ್ವಲ್ಪ
ಈಗ ಇಲ್ಲ ಉಯ್ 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 ಉಯ್.
ಅಜ್ಜಿ ಬಾತ್ ನಾವು.
ಬಾ ಬಾ ಬಾ. ಆಯ್ತು. ಎಲ್ಲಿ ಬಿದ್ದದ
ಈಗ ನೋಡ್ರಿ ಮಸಾಲೆ ರೆಡಿ ಐತ್ರಿ. ಇವಾಗ ಮೆಣಸಿನ್ಕಾಯಿ ಅವಲ್ರಿ, ಇವಾಗ ಕಟ್ ಮಾಡ್ಕೊಳಮ್ರಿ.
ಹಾಯ್.
ನೋಡ್ರಿ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಎಣ್ಣೆ ಬದ್ನಿಕಾಯಿ ಕಟ್ ಮಾಡ್ದೇವಲ್ರಿ, ಅದೇ ಸೇಮ್.
ಈಗ ಆ ಮಾಡು. ಆ ಈಗ ಏಯ್
ಈಗ ನಾನು ಕುಟ್ಟಿರುವಂಥ ಹಿಂಡಿ ಇದೇನು ಮಸಾಲೆ ಅದಲ್ರಿ, ಈ ಮಸಾಲೆನ ಇದ್ರಾಗ ತುಂಬಮ್ರಿ. ಮೆಣಸಿನ್ಕಾಯ್ದಾಗ ತುಂಬಿ ಈ ರೀತಿ ಪ್ಯಾಕ್ ಮಾಡ್ಕೊಳಮ್ರಿ.
ಹಾಯ್ ಹೊಡೆ. ಹಾಯ್ ಹಾಯ್ ಹಾಯ್.
ಹಾಯ್ ಹಾಯ್.
ರೆಡಿ ಐತ್ರಿ. ಈಗ ಇದಂತೂ ಈ ಹಿಂಡಿ
ಇದು
ಈ ಪ್ಲೇಟ್ ಈ ಕಡೆ ಇಟ್ಕೊಂಡು ಈಗ ಇನ್ನ ಇಷ್ಟು ಹಿಂಡಿ ಉಳ್ದಲ್ರಿ, ಇದು ಹಿಂಡಿ ತೆಕ್ಕೊಳಮ್ರಿ. ಇದೇ ಪ್ಲೇಟಿಗೆ ಹಾಕೋತೀವಿ ನೋಡ್ರಿ. ಇದಿಷ್ಟ ಎಕ್ಸ್ಟ್ರಾ ಹಿಂಡಿ
ಗೊತ್ತಿಲ್ಲ. ಹಾಯ್.
ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ, ಸಣ್ಣ ಸಣ್ಣ ಪಾಣೆ ಹೊಡಿಲತ್ತ.
ಆಮೇಲೆ ಆಮೇಲೆ ಆಯ್ತು, ಖಲಾಸ್ ಖಲಾಸ್, ಆಯ್ತು ಆಯ್ತು, ಖಲಾಸ್.
ಕಡಾಯಿ ಇಟ್ಟೀನಿ ಒಲಿ ಮ್ಯಾಗ, ಅದಕ್ಕನ ಎಣ್ಣೆ ಹಾಕೊಳತ್ತೀನಿ ರೀ.
ಬಾ.
ಈಗ ಉಳ್ಳಾಗಡ್ಡಿ ಹಾಕೊಳಮ್. ಈಗ ಉಳ್ಳಾಗಡ್ಡಿ ಫ್ರೈ ಆದಂಗೆ ಇವಾಗ ಮೆಣಸಿನ್ಕಾಯಿ ಹಾಕೊಳ್ಳೋಣ. ಸ್ವಲ್ಪ ಉರಿತಿದೆ ಜಾಸ್ತಿ ಆಯ್ತು. ಮೆಣಸಿನ್ಕಾಯಿ ಎಣ್ಣೆಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಯಾಕಂದ್ರೆ ಎಣ್ಣೆಗೆ ಇದು ಅದಕ್ಕೆ ಒಂದು ಸ್ವಲ್ಪ ತಿರುಗಿ ತಿರುಗಿ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆಗ ಫ್ರೈ ಆಗ್ತಾವ್ರಿ ಅವನು.
ಬಾ ಹೊಡ್ತಾರೆ.
ಈಗ ನೀರು ಹಾಕೊಳ್ಳೋಣ. ಸ್ವಲ್ಪ ನೀರು ಹಾಕಿನ್ರಿ, ಹೊತ್ತು ಅಂತ ಮಾಡ್ತೀನಿ.
ಬಾ.
ಈಗ ಇದು ಮಸಾಲೆ ಅದಲ್ರಿ, ಇದು ಕಲ್ಸಮ್ರಿ. ಗಂಟು ಗಂಟು ಥರ ಅದಲ್ರಿ, ಈ ರೀತಿ ಕಲಿಸ್ಬಿಟ್ಟು ಹಾಕೊಳಮ್ರಿ.
ಸಾಕ್ರಿ, ನೀರಂತೂ ಹಾಕಲ್ರಿ ನಾನು, ಇಷ್ಟ ನೀರು. ಈಗಿದ ಕುದಿಬೇಕ್ರಿ, ಒಂದ್ 10 ನಿಮಿಷ ಕುದೀತಂದ್ರ ಕುದ್ಬಿಡ್ತದ್ರಿ. ಉರಿ ಅಂತೂ ಮನಾಗತ್ತದ್ರಿ. ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಸೂಪರ್ ಟೇಸ್ಟಿಯಾಗಿ ರೆಡಿ ಆಗ್ತದ್ರಿ. ಇನ್ನೊಂದು 10 ನಿಮಿಷ ಮ್ಯಾಲ ಮುಚ್ಚಿಬಿಡ್ತೀನಿ ರೀ ಕುದಿಲಾಕಿ. ಏ ಸಮೃದ್ಧಿ, ಬಾ ಈ ಕಡೆ. ಈಗ ನೋಡ್ರಿ, ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಬಿಸಿ ಬಿಸಿ ಚಪಾತಿ ಸೂಪರಾಗಿ ರೆಡಿ ಆಗ್ಯದ ನೋಡ್ರಿ. ನಾವು ಡಬ್ಬು ಮೆಣಸಿನ್ಕಾಯಿ ಎಣ್ಗಾಯಿ ಪಲ್ಯ ಅಂತೇಳಿ ಕರಿತೇವೆ ರೀ. ಕೆಲವೊಂದು ಕಡೆಗೆ ದೊಣ್ಣೆ ಮೆಣಸಿನ್ಕಾಯಿ ಅಂತಾರಲ್ರಿ, ಅದಕ್ಕೆ ದೊಣ್ಣೆ ಮೆಣಸಿನ್ಕಾಯಿ ಅಂತ ಹೇಳಿದ್ರಿ ನಾನು.
ಈಗ ನೋಡ್ರಿ ಟೈಮ ಮಧ್ಯಾಹ್ನ ಆಗ್ಯದ. ನಮ್ಮ ಸಮೃದ್ಧಿ ಹಾಯ್ ಮಾಡಕತ್ತಾಳ ನೋಡ್ರಿ ಎಲ್ಲರಿಗೂ. ಹಾಯ್ ಎಲ್ಲರೂ ಹೆಂಗಿದ್ದೀರಿ ಹೇಳಮ್ಮು. ಅಷ್ಟೇ ಹಾಯ್ನೇ ಬರೇ ಅಟ್ಟೆ ಹಾಯ್ನೇ ಮಾಡ್ತಿ. ಹೆಂಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ? ನೋಡ್ರಿ ನಮ್ಮ ಸಮೃದ್ಧಿ ಎಲ್ಲರಿಗೂ ಹಾಯ್ ಮಾಡಕತ್ತಾಳ್ರಿ. ಈಗ ಅಮ್ಮ ಬಿಡುವ. ಏ ಭಾಳ ಅಂದ್ರ ಭಾಳ ಚಾವು ಹೊಳ ರೀ ನಮ್ಮ ಸಮೃದ್ಧಿ. ಯಾಕ ನೋಡ್ರಿ, ನಮ್ಮ ಮನಿಗೊಬ್ರು ಈಗ ಸ್ಪೆಷಲ್ ಗೆಸ್ಟ್ ಬಂದಾರ್ರಿ. ಮತ್ತ ಇನ್ನೂ ಒಬ್ಬರ ಬೆಂಗಳೂರ್ಲಿಂತ ಬರೋರ್ರಿ. ಬಂದ್ಮೇಲ ಯಾರಂತ ತೋರಿಸ್ತೀನಿ ರೀ. ಬೆಂಗಳೂರ್ಲಿಂತ ಗೆಸ್ಟ್ ಹೊಂಟಾರ ನಮ್ಮ ಮನಿಗೆ ಇವತ್ತ, ಅವರು ಯಾರಂತ ತೋರಿಸ್ತೀನಿ. ಇಲ್ಲಿ ಒಬ್ರ ಸ್ಪೆಷಲ್ ಗೆಸ್ಟ್ ಬಂದಾರ್ರಿ. ಬಾ ಬಾ ಏ ಬಾ ಬಾ ಅಮ್ಮ. ಇಲ್ಲಿ ನೋಡ್ರಿ ಬಾ ಡಾಗ್. ಇವತ್ತ ನಮ್ಮ ಯಜಮಾನ್ರು ತಗೊಂಬಂದಾರ್ರಿ. ಭಾಳ ಅಂದ್ರ ಭಾಳ ಚಂದ ಅದ ನೋಡ್ರಿ. ಇದಕ್ಕ ಹೆಸರು ಏನ್ ಇಡ್ಬೇಕಂತ ಹೇಳಿ ನೀವ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಸಮೃದ್ಧಿ ಅಂತೂ ಫುಲ್ ಖುಷಿ ರೀ ಇದ್ರ ಸಂಗಟ ಆಟ ಆಡ್ಕೋತ ಇವತ್ತ. ಈಗ ಬಾ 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 ಬಾ. ಇದಕ್ಕೆ ಹೆಸರು ಏನ್ ಇಡ್ಬೇಕಂತ ನೀವೇ ಕಮೆಂಟ್ ಮಾಡಿ ಹೇಳ್ರಿ. ಈಗ ಬೆಂಗಳೂರ್ಲಿಂತ ಬರೋ ಗೆಸ್ಟ್ ಇನ್ನೇನ್ ಬರೋ ಟೈಮ್ ಆಗ್ಯದ್ರಿ. ನೋಡ್ರಿ ಇಷ್ಟೇ ಅದ, ಎಷ್ಟ್ ಪಾಮರ್ ಅದ ನೋಡ್ರಿ. ಇದ ಭಾಳ ಅಂದ್ರ ಭಾಳ ಚಂದ ಅದ ರೀ ಮಸ್ತ್ನಾಗಿ. ಬೆಂಗಳೂರ್ಲಿಂತ ಬರೋ ಗೆಸ್ಟ್ ಬಂದ್ಮೇಲೆ ವಿಡಿಯೋಸ್ ಮಾಡಿ ತೋರಿಸ್ತೀನಿ ರೀ ಯಾರು ಹೊಂಟ್ರ ಅಂತ ಹೇಳಿ. ನಮ್ಮ ಮನೆಗೆ ಬೆಂಗಳೂರ್ಲಿಂತ ಸ್ಪೆಷಲ್ ಗೆಸ್ಟ್ ಯಾರು ಹೊಂಟ್ರತ್ತ ನೋಡಮ್ರಿ. ನಮ್ಮ ಸಮೃದ್ಧಿ ನೋಡ್ರಿ ಅದ ಸಂಗಟ ಆಟ ಆಡ್ಲಿಕತ್ತಾಳ. ಅಮ್ಮು ಇನ್ನ ನಮ್ಮ ಸಮು ನೋಡಿಲ್ರಿ. ನಮ್ಮ ಸಮು ಬಂದ್ ನೋಡಿ ಫುಲ್ ಖುಷಿ ಆಗ್ಬಿಡ್ತಾನ್ರಿ ಅವ ಅಂತ್ರ. ಇಲ್ಲ ಇಲ್ಲಿ ನೋಡ್ರಿ ಹೆಂಗ್ ಕರಿತಾಳ ಅದಕ್ಕ. ಯಪ್ಪ, ಯಪ್ಪ, ಯಪ್ಪ. ಅದು ಪೂರ್ತಿ ಬಲ್ಯಾಕ್ ಬರೋಣ ಓಡಿ ಬರ್ತಾಳ್ರಿ. ದೂರ ಇತ್ತಂದ್ರ ಕರಿಲಕ್ ಹೋತಾಳ್ರಿ. ಅದಕ್ಕ ಚಪಾತಿ ಹಾಕ್ತಾಳ, ಎಲ್ಲ ಹಾಕ್ತಾಳ್ರಿ ತಿಲ್ಲಕ್. ನೋಡ್ರಿ ಹೆಂಗ್ ಕರಿಲಿಕತ್ತಾಳ ನೋಡ್ರಿ. ಅದಕ್ಕೆ ಕೈ ಮಾಡಿ ಕರಿತಾಳ್ರಿ ಅದಕ್ಕೆ. ನೋಡ್ರಿ ಬೆಕ್ಕು ಮತ್ತ ನಾಯಿಗಳಂದ್ರ ಭಾಳ ಇಷ್ಟ ರೀ ನಮ್ಮ ಸಮೃದ್ಧಿಗಂತೂ. ಅವು ಕೂಟ ಹಾಕೋದು ಅದು ಭಾಳ ಅಂದ್ರ ಭಾಳ ಇಷ್ಟ ನೋಡ್ರಿ ಆಕಿ. ನೋಡ್ರಿ ಇಲ್ಲಿ ಕುಂದ್ರಸಿ ಹೆಂಗ್ ಮಾಡ್ತಾಳ ನೋಡ್ರಿ ಅದಕ್ಕೆ. ಇಲ್ಲಿ ಕುಂದ್ರ ಮುನಿ. ನೀವಿಬ್ರು ಫೋಟೋ ತೆಗಿಲ್ಲ ಕೂಡ ಅಲ್ಲೇ ಕೂಡ ಅದ್ರ ಬಲ್ಲಿಗೆ, ಅದ್ರ ಬಲ್ಯಾಕ ಹೋಗ್ ಹೋಗ್. ಅಲ್ಲೇ ಕುಂದ್ರ ಅದ್ರ ಬಲ್ಲೆ. ಇಲ್ಲಿ ಬಂದೆಲ್ಲ ಬೆಂಗಳೂರ್ಲಿಂತ ಬರ್ಲಕತ್ತಿ ಗೆಸ್ಟ್ ಇಲ್ಲೇ ಬಂದಾರಂತ್ರಿ. ಇನ್ನೊಂದು 10 ನಿಮಿಷ ರೀ, 10 ನಿಮಿಷದೊಳಗ ಮನಿಗೆ ಬರ್ತಾರ್ರಿ ಅವ್ರ.
ಬೆಂಗಳೂರು ಗೆಸ್ಟ್ ಬರೋದ ಕಾಯ್ಲತ್ತೀವ್ರಿ, ಯಾವಾಗ ಬರ್ತಾರಂತ ಹೇಳಿ.
ಇಲ್ಲೇ ನೋಡ್ರಿ, ಈಗ ಬೆಂಗಳೂರ್ಲಿಂತ ಬರ್ಲಕತ್ತಿ ಗೆಸ್ಟ ಹೊಂಟಾರ ನೋಡ್ರಿ. ಅಲ್ಲಿ ಕಾಣಿಸ್ತಿರ್ಬೋದ್ರಿ, ದೂರದೊಳಗಾರ ರೀ. ನೋಡ್ರಿ ಅಲ್ಲೇ ಹೊಂಟಾರ್ರಿ. ಅದ್ರಾಗ ಮಳೆ ಬೇರೆ ಬಂದ, ಫುಲ್ ಕೆಸರಾಗ್ಬಿಟ್ಟದ್ರಿ. ಹಂಗಾಗಿ ಈಗ ಅಷ್ಟೇ ಬಂದ್ರು ನೋಡ್ರಿ ಬೆಂಗಳೂರಿಗೆ ಗೆಸ್ಟ. ಒಂದು ಸ್ವಲ್ಪ ಮಧ್ಯಾಹ್ನಕ್ಕೆ ಬಂದ್ರಿ. ಬೆಳಗ್ಗೆನೇ 8 ಗಂಟೆಗೆ ಬರ್ಬೇಕಿತ್ರಿ, ಆದ್ರೆ ಟ್ರೈನ ರಾತ್ರಿ 12 ಗಂಟೆ ಟ್ರೈನಿಗೆ ಕುಂತಿದ್ರಿ. ಹಾಗಾಗಿ ಲೇಟಾಗಿ ಬಂದ್ರಿ ಟ್ರೈನ. ಮಧ್ಯಾಹ್ನ 1 ಗಂಟೆ ಅಷ್ಟೊತ್ತಿಗೆ ಗುಲ್ಬರ್ಗಕ್ಕೆ ಬಂದಾರ್ರಿ. ಇವ್ರೇ ನೋಡ್ರಿ ಬೆಂಗಳೂರು ಗೆಸ್ಟ ಯಾರಪ್ಪ ಅಂತ ಗೊತ್ತೈತೆ ಅಂತ ಅನ್ಕೋತೀನಿ ರೀ ನಿಮ್ಮೆಲ್ಲರಿಗೂ. ಯಾರಪ್ಪ ಅಂತಂದ್ರೆ ನಮ್ಮ ತಮ್ಮ ಬಂದ ನೋಡ್ರಿ ಬೆಂಗಳೂರ್ಲಿಂತ. ಯಾಕಂದ್ರೆ ಬೆಂಗಳೂರಿಗೆ ಇರ್ತಾನಲ್ರಿ ಕಾಲೇಜ್ಗೆ. ಹಾಗಾಗಿ ಈಗ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡ ಈಗ ಬಂದನ್ರಿ. ಎಕ್ಸಾಮ್ ಮುಗ್ದವ್ರವನು ಈಗ ಬಂದನ. ಬಂದ್ಬಿಟ್ಟ ನಾಯಿ ಮರಿ ಜೊತೆ ಆಟ ಆಡಕತ್ತಾನ್ರಿ. ನಾಯಿ ಮರಿ ಬೆಕ್ಕು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ ಅವನಿಗೆ. ನೋಡ್ರಿ ಎಷ್ಟು ಚಂದ ಆಟ ಆಡಕತ್ತಾನ ಅಂತ ಹೇಳಿ. ಬೆಕ್ಕ ನಾಯಿ ಇವೆರಡು ಇದ್ರೆ ಸಾಕ್ರಿ ಅವನಿಗೆ ಆಟ ಆಡಕ್ಕೆ. ಬಂದಿದ್ದು ಮೊದ್ಲ ನಾಯಿಗನ ತೊಗೊಂಡನ್ರಿ ಅವ ಆಟ ಆಡ್ಸಕ್ಕೆ. ಆಟ ಆಡಕತ್ತಾನ ನಾಯಿ ಸಂಗಟ. ಮತ್ತು ಇದಕ್ಕೆ ಹೆಸರು ಏನು ಇಡ್ಬೇಕಂತ ನೀವೇ ಕಮೆಂಟ್ ಮಾಡಿ ಹೇಳ್ರಿ. ನಮಗೂ ಗೊತ್ತಾಗಲ್ದು ಏನು ಹೇಳ್ಬೇಕು ಹೆಸರು ಅಂತ ಹೇಳಿ. ನೋಡ್ರಿ ನಾ ಭೀ ಆಟ ಆಡ್ಲಕತ್ತಾನ ಅದ್ರ ಸಂಗಟ. ಭಾಳ ಅಂದ್ರೆ ಭಾಳ ಚಂದ ಆಟ ಆಡಿಸ್ತಾನೆ ರೀ ಅವ ಪ್ರಾಣಿಗಳಿಗೆ ಅಂತಂದ್ರೆ. ನೋಡ್ರಿ ಎಷ್ಟು ಚಂದ ಆಟ ಆಡಕತ್ತೀರಿ ಅದು ಭೀ ಪ್ರಾಣಿ.
ಈಗ ನೋಡ್ರಿ ಸಮೃದ್ಧಿಗೆ ಕರ್ಕೊಂಡ ಸಣ್ಣ ಮಳೆ ಹೊಂಟದ್ರಿ. ಈ ಮಳೆ ಒಳಗನ ಇದಕ್ಕೆ ನಡೆದಿದ್ದೇವ್ರಿ, ಜಮ್ಗಿ ಹೊಲತ್ತಿದೇವ್ರಿ. ಯಾಕಂದ್ರೆ ಸಮೂನ್ ಸಾಲಿ ಹೊಲತ್ತಿದೇವ್ರಿ. ಸಮೂನ್ ಸಾಲಿ ಬಿಡೋ ಟೈಮ್ ಆಗ್ಯದ್ರಿ ಈಗ. ಯಾಕಂದ್ರೆ ಶ್ರಾವಣ ಸೋಮವಾರ ನಾಳೆಗಿನ ಚಾಲೂ ಆಗ್ತದ್ರಿ, ನಾಳೆಗೆ ಅಮಾಸಿ. ಅದಕ್ಕೆ ಇವ್ರಿಬ್ರಿಗೆ ಕಟಿಂಗ್ ಮಾಡ್ಸ್ಕೊಂಬರಕ್ಕೆ ಹೊಂಟೀನಿ ರೀ. ಸಮೃದ್ಧಿಗೆ ಅಂದ್ರೆ ಜಡಿ ತೆಗೆದ್ಮೇಲೆ ಮಾಡಿಸಿದ್ದ ಕರೆ ರೀ. ಅದಕ್ಕೆ ಇಲ್ಲಿ ತನಕ ಮಾಡಿಸ್ಲಿಲ್ಲ ರೀ. ಈಗ ಮಾಡಿಸ್ಬಿಟ್ಟು ಅಂದ್ರೆ ಶ್ರಾವಣ ಸೋಮವಾರ ಮುಗಿಯತಕ ನಡೀತದೆ ರೀ. ಅದಕ್ಕೆ ಹೋಗಕತ್ತಿದೇವ್ರಿ. ಹಾಂ, ಯಜಮಾನ್ರು ಕರ್ಕೊಂಡು ಹೋಗ್ತೀರಿ, ಅವ್ರ ಕಲ್ಬ್ರು ಹೋಗ್ಯಾರ ಯಜಮಾನ್ರು. ಅದಕ್ಕೆ ತಮ್ಮ ಬಂದನಲ್ರಿ, ತಮ್ಮ ನಾನು ನಡ್ತಿದ್ದೇವ್ರಿ. ಈಗ ಸಮೂನ್ ಸಾಲಿನೂ ಬಿಟ್ಟಿರ್ತದ, ಸಮು ಕರ್ಕೊಂಡು ಹೋಗಿ ಸಮುಗ ಸಮೃದ್ಧಿಗೆ ಇಬ್ಬರಿಗೂ ಮಾಡಿಸ್ಕೊಂಬರ್ತೇವ್ರಿ. ಮಳೆ ಒಂದು ಚಾಲೂನೇ ಆಗ್ಯದ್ರಿ ಇವತ್ತಂತ್ರ.
ಈಗ ನೋಡ್ರಿ ಸಮೂನ್ ಸಾಲಿಗೆ ಬಂದಿದ್ದೇವ್ರಿ. ಮಳೆ ಹೊಂಟದ್ರಿ, ಕಾಣಿಸ್ತಿರ್ಬೋದ್ರಿ ಮಳೆ. ನೋಡ್ರಿ ಮಳೆ ಚಲೋನೇ ಹೊಂಟದ. ಸಮೂನ್ ಸಾಲಿಗೆ ಬಂದಿವ್ರಿ ಸಮು ಕರ್ಕೊಂಡು ಹೋಗಕ್ಕೆ. ಟೈಮ್ 4 ಗಂಟೆಗೆ ಆದ್ರಿ. ಇನ್ನೇನು ಸಾಲಿ ಬಿಡ್ತಿತ್ತು ಬಿರಿ. ಆದ್ರೆ ನಾವು ಹೋಗಿ ಸಲ್ಯಾಕ ಮತ್ತು ಸಮು ಕಳ್ಸಕತ್ತೀರಿ. ಮತ್ತು ಸಮುಗ ಕರ್ಕೊಂಡು ಬರ್ಲಕ್ಕೆ ಹೋಗ್ಯಾರ್ರಿ. ಇಲ್ಲೇ ರೂಮ್ನ್ಯಾಗ ಏನಾರ ಅವ ಸಮು. ಅಲ್ಲಿಂದ ಹೊಂಟ ನೋಡ್ರಿ ಸಮು ಅಂತ್ರ ಕಾಣಿಸ್ತಿರ್ಬೋದ್ರಿ. ಅಲ್ಲೇ ಅಣ್ಣವ್ರು ಹೋಗಿ ಕರ್ಕೊಂಬಂದ್ರಿ. ಅಂದ್ರೆ ಯಾರ್ಯಾರು ಕ್ಲಾಸ್ ರೂಮ್ ಬೇರೆ ಇರ್ತಾವಲ್ರಿ, ಬಂದು ನೋಡ್ರಿ ನಮ್ಮ ಸಮು ಈಗ ಸಾಲಿಂದ. ಮತ್ತು ಸರ್ ಅಂತಂದ್ರೆ ನಾವು ಬರ್ಬೇಕಂತ ಅನ್ಕೊಂಡೇರಿ. ಸರ್ ಅಂತ ನಿಂದ್ರಿ ಅಂತ ಹೇಳಿ ಮತ್ತು ಚಾ ಅದು ತರಿಸ್ಕೊಟ್ರಿ. ಚಾ ಅದೆಲ್ಲ ಕುಡ್ದೇವ್ರಿ. ನಾನು ತಮ್ಮ ಚಾ ಕುಡ್ದೇವ್ರಿ. ಚಾ ಕುಡಿಯೋಷ್ಟೊತ್ತಿಗೆ ಸಾಲಿನೇ ಬಿಟ್ಟತ್ರಿ. ಎಲ್ಲ ಮಕ್ಕಳು ನೋಡ್ರಿ ಸಾಲಿ ಬಿಟ್ಟದ. ಈಗ ಎಲ್ಲರೂ ನಿಂತರ ಅಂದ್ರೆ ಈ ವ್ಯಾನ್ ಬರತಕ ನಿಂದಿರ್ತಾರೆ ಇಲ್ಲೇ ಮಕ್ಕಳು. ವ್ಯಾನ್ ಬಂದ್ಮೇಲೆ ಕಳಿಸ್ತಾರೆ.